ನಾನು ಈ ವೇದಿಕೆಗೆ ಬಂದು 2 ವರ್ಷ ಆಯಿತು. ಈ 2 ವರ್ಷದಲ್ಲಿ ನನ್ನನ್ನು ಗುರುತಿಸಿ ನನ್ನ ಮೇಲೆ ನಂಬಿಕೆ ಇಟ್ಟು ಈ ವರ್ಷ ನನ್ನ ಕಾನೂನು ಘಟಕ ಜಿಲ್ಲಾಧ್ಯಕ್ಷ ಮಾಡಿದ ನಮ್ಮ ರಾಜೇಶ್ ಗೌಡರಿಗೆ ತುಂಬ ಹೃದಯ ಅಭಿನಂದನೆ ಸಲ್ಲಿಸುತ್ತೇನೆ. ಜೊತೆಗೆ ಈ ಮುಂದಿನ ದಿನಗಳಲ್ಲಿ ಈ ನಮ್ಮ ಒಕ್ಕಲಿಗ ವೇದಿಕೆ ಏನಿದೆ, ಈ ಕಾನೂನು ಘಟಕದ ವತಿಯಿಂದ ಏನು ನಮ್ಮ ಒಕ್ಕಲಿಗರಿಗೆ ಕಾನೂನು ವಿಚಾರದಲ್ಲಾಗಲಿ ಯಾವತ್ತೇ ಆಗಲಿ ಎನಿ ಟೈಮ್ ನನಗಾಗ ಕಾಲ್ ಮಾಡ್ಬೋದು, ಇಲ್ಲ ನಮ್ಮ ರಾಜೇಶ್ ಗೌಡ್ರಿಗೆ ಕಾಲ್ ಮಾಡ್ಬೋದು. ಯಾವುದೇ ಕಾನೂನು ವಿಚಾರ ಸಂಬಂಧಪಟ್ಟ ಏನಾದ್ರು ತೊಂದರೆ ಆದರೆ ಇಮಿಡಿಯೇಟ್ಲಿ ನಾವು ತಕ್ಷಣ ಸ್ಪಂದಿಸ್ತೀವಿ ಅಂತ ಹೇಳ್ತಾ, ಜೊತೆಗೆ ಈ ನಮ್ಮ ಒಕ್ಕಲಿಗ ವೇದಿಕೆಯ ವತಿಯಿಂದ ಇದೇ ಡಿಸೆಂಬರ್ 21ನೇ ತಾರೀಕು ಒಂದು ಅದ್ಧೂರಿಯಾಗಿ ಒಂದು ವಾರ್ಷಿಕೋತ್ಸವ ಮಾಡೋಣ ಅಂತ ಹೇಳ್ಬಿಟ್ಟು ಹಮ್ಮಿಕೊಂಡಿದ್ದೀವಿ. ಅದನ್ನು ಇವತ್ತೊಂದು ಲಾಂಚನ್ನ ಬಿಡುಗಡೆ ಮಾಡ್ತೀವಿ. ಜೊತೆಗೆ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಜೊತೆಗೆ ಸೇರ್ಕೊಂಡು ಯಾವ ಥರ ರೂಪುರೇಷೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೆಕ್ಸ್ಟ್ ಮೀಟಿಂಗಲ್ಲಿ ಚರ್ಚೆ ಮಾಡ್ಕೊಂಡು ನಿಮ್ಮ ಜೊತೆಗೆ ನೀವೇನು ಸಲಹೆ ಸಹಕಾರ ಕೊಡಿ, ಅಭಿಪ್ರಾಯ ಕೊಡಿ, ಅದ್ರ ಜೊತೆಗೆ ಮಾಡೋಣ ಅಂತ ಹೇಳ್ತಾ, ಮತ್ತೊಮ್ಮೆ ಇನ್ನು ನಾನು ಈ ಒಕ್ಕಲಿಗ ವೇದಿಕೆಯ ಜಿಲ್ಲಾ ಘಟಕದ ಅಧ್ಯಕ್ಷನಾಗಿ ಮಾಡಿದ ರಾಜೇಶ್ ಗೌಡರಿಗೆ ವಂದಿಸುತ್ತಾ ನಾನು ಈ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.